ಮುಸ್ಲಿಂ ಮಹಿಳೆಯರ ವಿರುದ್ಧ ನಿಂದನಾತ್ಮಕ ಹೇಳಿಕೆ ನೀಡಿರುವ ಕಲ್ಕಡ್ ಪ್ರಭಾಕರ್ ಭಟ್ ಅವರಿಗೆ ರೌಡಿ ಶೀಟರ್ ಮಾತ್ರವಲ್ಲ, ಯುಎಪಿಎ ಸೇರಿದಂತೆ ದೇಶದ್ರೋಹದ ಕೇಸ್ ಹಾಕಬೇಕು ಎಂದು ನಯಾ ಸವೇರಾ ಸಂಘಟನೆಯ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
kalaburgi ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಆರ್ಎಸ್ಎಸ್ ಮುಖಂಡ ಕಲ್ಕಡ್ ಪ್ರಭಾಕರ್ ಭಟ್ ಅವರಿಗೆ ಗಲ್ಲು ಶಿಕ್ಷೆ ನೀಡಿ ಮುಸ್ಲಿಂ ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕೆಂದು ಸಂಘಟನೆಯ ಅಧ್ಯಕ್ಷ ಮೋದಿರ್ ಪಟೇಲ್ ಅಣಬಿ ಆಗ್ರಹಿಸಿದ್ದಾರೆ.
ಆರ್ ಎಸ್ ಎಸ್ ಮುಖಂಡ ಕಲ್ಕಡ್ ಪ್ರಭಾಕರ್ ಭಟ್ ಅವರು ಮುಸ್ಲಿಂ ಸಮಾಜದ ಮಹಿಳೆಯರ ವಿರುದ್ಧ ಒಂದು ಅವ ಅವಹೇಳನಕಾರಿ ನಿಂದನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಈ ದೇಶದಲ್ಲಿ ಮೋದಿಯವರು ಇರಲಿಲ್ಲ ಅಂದರೆ ಮುಸ್ಲಿಮರ ಹೆಣ್ಣು ಮಕ್ಕಳು ದಿನಕ್ಕೊಬ್ಬರನ್ನು ನೋಡಿಕೊಂಡು ನೋಡಿಕೊಳ್ಳುತ್ತಿದ್ದರು ಎಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಇಂಥ ಆರ್ ಎಸ್ ಎಸ್ ಮುಖಂಡ ಕ ಕಲ್ಕಡ್ ಪ್ರಭಾಕರ್ ಅವರಿಗೆ ಅವರಿಗೆ ರೌಡಿ ಶೀಟರ್ ಓಪನ್ ಮಾಡಿ ಈ ಒಂದು U U A P A ಈ ದೇಶದ್ರೋಹ ಪ್ರಕರಣ ದಾಖಲು ಮಾಡಬೇಕು. ಯಾಕೆಂದರೆ ಇಂಥ ಹೇಳಿಕೆ ಒಂದು ಸಮಾಜಕ್ಕೆ ಒಂದು ನೋವುಂಟು ಮಾಡಿದೆ. ನಮ್ಮ ದೇಶ ಜಾತ್ಯತೀತ ರಾಷ್ಟ್ರ. ಇಲ್ಲಿ ನಾವೆಲ್ಲರೂ ಎಲ್ಲ ಧರ್ಮದವರು ಸರಿಸಮಾನವಾಗಿ ಮತ್ತು ಎಲ್ಲರೂ ನಾವು ಒಂದೇ ಅನ್ನುವ ಭಾವನೆಯಿಂದ ನಮ್ಮ ಭಾರತ ದೇಶದಲ್ಲಿ ನಾವು ನಡೀತಾ ಇದ್ದೇವೆ. ಇಂಥ ಒಂದು ವಿಷ ಬೀಜ ಬಿತ್ತುತ್ತಿರುವ ಕಲ್ಕಡ್ ಪ್ರಭಾಕರ್ ಅಂತವರಿಗೆ ದೇಶದ್ರೋಹ ದ್ರೋಹ ಪ್ರಕರಣ ಮಾಡಿ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಇಂಥವರಿಗೆ. ಯಾಕಂದ್ರೆ ಅನೇಕ ಬಾರಿ ಅವರು ದೇಶದ್ರೋಹ ಒಂದು ಇಂಥ ಅವಹೇಳನಕರ ಕೋಮು ಸೌಹಾರ್ದ ಕೆಲಸ ಮಾ ಕೆಡಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರಿಗೆ ಏನದ ಈ ದೇಶದಿಂದ ಈ ದೇಶದಲ್ಲಿ ಏನು ಕಾನೂನು ಇದೆ, ಈ ಕಾನೂನು ಏನದ ಈ ಒಂದು ಇದೆಲ್ಲ ಗಮನದಲ್ಲಿಟ್ಟುಕೊಂಡು ಅವರಿಗೆ ಶಿಕ್ಷೆ ವಿಧಿಸಬೇಕು. ಒಂದು ವೇಳೆ ವಿಧಿಸದಿದ್ದಲ್ಲಿ ನಾವು ನಾವು ಗುಲ್ಬರ್ಗ ಬಂದು ಕರೆ ಕೊಡಬೇಕಾಗುತ್ತದೆ. ಯಾಕೆಂದರೆ ಈ ಈ ಒಂದು ಹೇಳಿಕೆ ನಮ್ಮ ಸಮಾಜದ ಎಲ್ರಿಗೂ ನೋವುಂಟು ಮಾಡಿದೆ. ಇಂಥ ಅನೇಕ ಬಾರಿ ಹೇಳಿಕೆಗಳನ್ನು ಅವರು ಕೊಟ್ಟಿದ್ದು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ನಾನು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಚಿವರಿಗೆ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಅವರಿಗೆ ಏನದ ಯಾವುದಾದರೂ ಒಂದು ದೇಶದ್ರೋಹ ಪ್ರಕರಣ ಹಾಕಿ ಏನದ ಅವರಿಗೆ ಮೊದಲು ಅರೆಸ್ಟ್ ಮಾಡಿರಿ, ಇಲ್ಲದಿದ್ದರೆ ಅವ್ರಿಗೆ ಗಲ್ಲು ಶಿಕ್ಷೆ ಕೊಡ್ರಿ. ಯಾಕಂದರೆ ಇಂಥ ಪ್ರಕರಣಗಳು ನಮ್ಮ ದೇಶದಲ್ಲಿ ಆಗಬಾರ್ದು. ಪದೇ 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 ಒಬ್ಬರಲ್ಲೂ ಒಬ್ಬರು ಒಬ್ಬರಲ್ಲೂ ಒಬ್ಬರು ಒಬ್ಬರಲ್ಲೂ ಒಬ್ಬರು ಅಂತ ಹೇಳಿಕೆಗಳನ್ನು ಕೊಟ್ಟು ಏನದ ಒಂದು ಸಮಾಜಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಇಲ್ಲಿ ಏನದ ಯಾರಿಗೂ ನಮ್ಮ ಸಂವಿಧಾನ ಎಲ್ಲರಿಗೂ ಹಕ್ಕು ಒಂದೇ ಕೊಟ್ಟಿದೆ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಏನದ ಸಹೋದರತೆಯಿಂದ ಬಾಳುವ ಹಕ್ಕು ನಮ್ಗೆ ಸಂವಿಧಾನ ಕೊಟ್ಟಿದೆ. ಇವ್ರು ಯಾರು ಈ ರೀತಿಗೆ ಹೇಳಿಕೆ ಕೊಡೋದಕ್ಕೆ? ಅದಕ್ಕಾಗಿ.
ಆಕಾಶ ಟ್ರೇಡರ್ಸ್ kalaburgi. kalaburgi ನಗರದ ಸುಪ್ರಸಿದ್ಧ ಆಕಾಶ ಟ್ರೇಡರ್ಸ್ನಲ್ಲಿ ನಿಮ್ಮ ಮನೆ ಕಟ್ಟಲು ಸಿಮೆಂಟ್, ಸ್ಟೀಲ್ ಎಲ್ಲ ರೀತಿಯ ಸಾಮಗ್ರಿಗಳು ಲಭ್ಯ.
ಜೊತೆಗೆ ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಹಾರ್ಡ್ವೇರ್ ಮತ್ತು ಪೇಂಟ್ಸ್ ಲಭ್ಯ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ರೀತಿಯ ಬ್ರ್ಯಾಂಡೆಡ್ ಕಂಪನಿಯ ವಿಭಿನ್ನ ಅತ್ಯಾಕರ್ಷದ ಜೊತೆಗೆ ಗುಣಮಟ್ಟದ ಫರ್ನಿಚರ್ ಸಾಮಗ್ರಿಗಳು, ಎಲ್ಲ ರೀತಿಯ ಹಾರ್ಡ್ವೇರ್ ಸಾಮಗ್ರಿಗಳು, ಪ್ಲೈವುಡ್ ಸಾಮಗ್ರಿಗಳು, ಡೆಕೋರಿಯಂ ಶೀಟ್ಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ಇಲ್ಲಿ ಲಭ್ಯ. ಪ್ರಸಿದ್ಧ ನೆರೋಲ್ಯಾಕ್ ಪೇಂಟ್ ಕಂಪನಿಯ ಎಲ್ಲ ಕಲರ್ ಪೇಂಟ್ಸ್ಗಳು ಇಲ್ಲಿ ಲಭ್ಯ. ಸೇಫ್ಟಿ ಲಾಕರ್, ಗ್ಯಾಸ್ ಸ್ಟೋವ್ ಸೇರಿದಂತೆ ಮನೆಯ ಸುಂದರೀಕರಣಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Akash Traders, double nine one six two three four one seven five, Veerendra Patil layout ಹತ್ತಿರ, ಸೇಡಂ ರಸ್ತೆ, Kalaburagi. Akanksha Enterprises, mobile number eight six five two eight nine two four double five, ring ರಸ್ತೆ, Kalaburagi.